Sir. Tungabhadra ಅಣೆಕಟ್ಟಿನ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದ್ದರಿಂದಾಗಿ ಇದೀಗ ಸಹಜವಾಗಿಯೇ ರಾಜ್ಯದಲ್ಲಿರ್ತಕ್ಕಂಥ ಪ್ರಮುಖ ಅಣೆಕಟ್ಟೆಗಳ ಭದ್ರತೆ, ಗೇಟ್ಗಳ ಪರಿಸ್ಥಿತಿ ಹೇಗಿದೆ ಅನ್ನುವಂಥ ಸಣ್ಣ ಆತಂಕ, ಅಳುಕು ಎಲ್ಲೆಡೆ ಕಾಡತಕ್ಕಂಥದ್ದು. ಹಾಗೆಯೇ ಬಾಗಲಕೋಟೆ ಬಿಜಾಪುರಿಗೆ ಹೊಂದಿಕೊಂಡಿರ್ತಕ್ಕಂಥ ಅಣೆಕಟ್ಟು ಅಂದರೆ ಆಲಮಟ್ಟಿ ಅಣೆಕಟ್ಟು, ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತಲೇ ಕರೆಯುವಂಥದ್ದು. ಅದರ ಒಂದು ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನಾವೀಗ ಆ ಒಂದು ಸ್ಥಳದಲ್ಲಿ ನೋಡೋದಾದರೆ, ಇಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಇದ್ದಾಗ ಅಡಿಗಲ್ಲು ಹಾಕಿದ್ರು ಸಹಿತ ಆ ಒಂದು ಯೋಜನೆ ಪೂರ್ಣಗೊಳ್ಳಲಿಕ್ಕೆ ಮೊದಲು ಮತ್ತು ಎರಡನೇ ಹಂತದ ಯೋಜನೆ ಪೂರ್ಣಗೊಳ್ಳಲಿಕ್ಕೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಣೆಕಟ್ಟು ಪೂರ್ಣಗೊಂಡಿತು. ನೀರು ನಿಂದ್ರಿಸಿದ್ದು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಗೇಟ್ಗಳನ್ನು ಅಳವಡಿಸಿ ಸಂಪೂರ್ಣವಾಗಿ ನೀರನ್ನು ನಿಲ್ಲಿಸಲಾಯಿತು. ಹೀಗಾಗಿ ಈ ಒಂದು ಅಣೆಕಟ್ಟು ಇತ್ತೀಚಿನ ಇಪ್ಪತ್ತೈದು ವರ್ಷಗಳಲ್ಲಿ ನಿರ್ಮಾಣವಾಗಿದ್ದರಿಂದಾಗಿ ಇಲ್ಲಿ ಗೇಟ್ಗಳನ್ನು ಅತ್ಯಂತ ಆಧುನಿಕತೆಯ ರೀತಿಯಲ್ಲೇ ಇವುಗಳನ್ನು ಅಳವಡಿಸಲಾಗಿದೆ. ಹೀಗಾಗಿ ಇದಕ್ಕೆ ಸಂಪೂರ್ಣವಾಗಿ ಭದ್ರತೆಗೆ ಯಾವುದೇ ತೊಂದರೆ ಇಲ್ಲ ಅನ್ನುವಂಥ ಮಾತುಗಳನ್ನು ಇಲ್ಲಿ ಇರ್ತಕ್ಕಂಥ ತಜ್ಞರು ಹೇಳುವಂಥದ್ದು. ಅಂದರೆ ಸಾಮಾನ್ಯವಾಗಿ ಬಹಳಷ್ಟು ವರ್ಷಗಳಿಂದ, ಐವತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿರ್ತಕ್ಕಂಥ ಅಣೆಕಟ್ಟೆಗಳಿಗೆ ಚೈನ್ ಲಿಂಕ್ ಇರ್ತಿದ್ದು, ಆದರೆ ಆಲಮಟ್ಟಿ ಅಣೆಕಟ್ಟೆ ಕೇವಲ ಇಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕಾಗಿ ಹೀಗಾಗಿ ಇಲ್ಲಿ ಅತ್ಯಂತ ಆಧುನಿಕವಾಗಿ ಹೈಡ್ರೋಲಿಕ್ ಗೇಟ್ಗಳನ್ನು ಬಳಸಿರುವಂಥದ್ದು ಬಳಸಿರುವಂಥದ್ದು. ಹೀಗಾಗಿ ಗೇಟ್ಗಳಿಗೆ ಸಂಪೂರ್ಣವಾಗಿ ಭದ್ರತೆ ಇದೆ ಅನ್ನುವಂಥದ್ದು. ಹಾಗೆಯೇ ಈ ಒಂದು ಅಣೆಕಟ್ಟನ್ನು ಪ್ರತಿ ಸಾರಿ ಗೇಟ್ಗಳನ್ನು ಪ್ರತಿ ವರ್ಷ ಮಳೆಗಾಲ ಆರಂಭ ಆಗುವ ಮುನ್ನ ಅದನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು. ಅದಕ್ಕಾಗಿನ ತಜ್ಞರ ತಂಡ ಇರೋದರಿಂದಾಗಿ ಪ್ರತಿ ವರ್ಷವೂ ಎರಡು ಸಾರಿ ಈ ರೀತಿಯಾದಂಥ ಒಂದು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಹಾಗೆಯೇ ಅಣೆಕಟ್ಟಿನ ಮೇನ್ ಗೇಟ್ಗಳ ನಿರ್ವಹಣೆಗೆ ಅನುಕೂಲವಾಗುವಂತೆ ಸ್ಟಾಪ್ಲಾನ್ ಗೇಟ್ಗಳನ್ನು ಅಳವಡಿಸಿರೋದ್ರಿಂದಾಗಿ ಈ ಒಂದು ಅಣೆಕಟ್ಟೆಯಲ್ಲಿ ಅಂತಹ ಒಂದು ಮೂರು ಸ್ಟಾಪ್ಲಾನ್ ಸ್ಟಾಪ್ಲಾನ್ಗಳನ್ನು ಗೇಟ್ಗಳನ್ನು ಅಳವಡಿಸಿದ್ರಿಂದಾಗಿ ಎಂಥದ್ದೇ ಸಂದರ್ಭದಲ್ಲಿ ಸಹಿತ ಆ ಒಂದು ಸ್ಟಾಪ್ಲಾನ್ ಗೇಟ್ಗಳನ್ನು ಬಳಸಿ ಮೇನ್ ಗೇಟ್ಗಳನ್ನು ದುರಸ್ತಿ ಮಾಡುವಂಥ ವ್ಯವಸ್ಥೆಯನ್ನು ಈ ಒಂದು ಆಲಮಟ್ಟಿ ಜಲಾಶಯ ಒಳಗೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಆಲಮಟ್ಟಿ ಜಲಾಶಯ ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಇದು ಸುಮಾರು ಒಂದು ನೂರ ಇಪ್ಪತ್ತ್ಮೂರು ಟಿ ಎಂ ಸಿ ಸಾಮರ್ಥ್ಯದ ಒಂದು ಜಲಾಶಯ ಆಗಿದ್ದು, ಅಂದರೆ ಈಗ ಐದು ನೂರ ಹತ್ತೊಂಬತ್ತು ಪಾಯಿಂಟ್ ಅರವತ್ತು ಮೀಟರ್ ಎತ್ತರಕ್ಕೇನಿದೆ ಈ ಒಂದು ಒಂದೂರ ಇಪ್ಪತ್ತ್ಮೂರು ಟಿ ಎಂ ಸಿ ನೀರನ್ನು ಸಂಗ್ರಹಿಸಬಹುದಾಗಿದೆ. ಸದ್ಯ ಅಣೆಕಟ್ಟಿನಲ್ಲಿ ಸುಮಾರು ಶೇಕಡ ತೊಂಬತ್ತಾರರಷ್ಟು, ಅಂದರೆ ಸುಮಾರು ಒಂದು ನೂರ ಹದಿನೆಂಟು ಟಿ ಎಂ ಸಿ ನೀರಷ್ಟು ಈಗಾಗಲೇ ಸಂಗ್ರಹ ಮಾಡಿರ್ತಕ್ಕಂಥದ್ದು. ಈಗ ಮಹಾರಾಷ್ಟ್ರದಲ್ಲಿ ಮಳೆ ಕಡಿಮೆ ಆಗಿರೋದ್ರಿಂದಾಗಿ ಹೊರ ಹರಿವನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು, ಬಂದ್ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಜಲಾಶಯ ತುಂಬಿಸುವ ನಿಟ್ಟಿನಲ್ಲಿ ನೀರನ್ನು ಸ್ಟಾಕ್ ಮಾಡಲಾಗ್ತಾ ಇದೆ. ಆದರೆ ಒಟ್ಟಾರೆಯಾಗಿ ಏನಂತಂತಂದರೆ ಈ ಒಂದು ಆಲಮಟ್ಟಿ ಜಲಾಶಯ ಏನಿದೆ ಅದು ಅತ್ಯಂತ ಆಧುನಿಕ ರೀತಿಯೊಳಗೆ ನಿರ್ಮಾಣಗೊಂಡಿದ್ದರಿಂದಾಗಿ ಅದನ್ನು ಸಂಪೂರ್ಣವಾಗಿ ಈ ಒಂದು ಯಾವುದೇ ಆತಂಕ ಇಲ್ಲದೇ, ಅಂದರೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಏನು ಪ್ರತಿ ವರ್ಷ ನೀರನ್ನು ನಿಲ್ಲಿಸಲಾಗ್ತಾ ಇದೆ, ಈವರೆಗೆ ಇಪ್ಪತ್ತೆರಡು ವರ್ಷದಲ್ಲಿ ಸಹಿತ ಆಲಮಟ್ಟಿ ಜಲಾಶಯದ ಗೇಟ್ಗಳಲ್ಲಿ ಎಲ್ಲೂ ಕೂಡ ಒಂದು ತೊಂದರೆ ಕಾಣಿಸ್ಕೊಂಡಿಲ್ಲ, ಯಾವುದೇ ದುರಸ್ತಿಯು ಬಂದಿಲ್ಲ. ಅಷ್ಟೊಂದು ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಆಲಮಟ್ಟಿ ಜಲಾಶಯವನ್ನು ನಿರ್ಮಾಣ ಮಾಡಿದ್ರಿಂದಾಗಿ, ಅದ್ರ ಜೊತೆಗೆ ಹೈಡ್ರಾಲಿಕ್ ಗೇಟ್ಗಳನ್ನು ಅಳವಡಿಸಿರೋದ್ರಿಂದಾಗಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಇಲ್ಲಿ ಯಾವುದೇ ಒಂದು ಗೇಟಿಗೆ ಆತಂಕ ಇಲ್ಲ ಅನ್ನುವಂಥ ಮಾತುಗಳು ತಜ್ಞರು ಹೇಳುವಂಥದ್ದು. ಅಶೋಕ್ ಶೆಟ್ಟರ್, ವಿಜಯವಾಣಿ, ಬಾಗಲಕೋಟೆ.